ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ವಿಡಿಯೋದ ಮೂಲಕ ನಾನು ಧೈರ್ಯದ ದೀಪ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ರಾಯಣ್ಣ ಎಂಬ ಹೆಸರೇ ಶಕ್ತಿಯ ಸಂಕೇತ. ದೇಶಪ್ರೇಮಿ, ವೀರಯೋಧ, ಕಿತ್ತೂರು ರಾಣಿ ಚೆನ್ನಮ್ಮಳ ಬಲಗೈ ಬಂಟನಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ 229ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ನಾನು ಸಂಗೊಳ್ಳಿ ರಾಯಣ್ಣನವರ ಕುರಿತು ಕಿರುಪರಿಚಯವನ್ನು ಮಾಡಿಕೊಡಲಿದ್ದೇನೆ. ಈ ದೇಶಪ್ರೇಮಿಯ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ತಾಯಿ, ನಿಮ್ಮ ಕಾಲುಗಳನ್ನು ಮುಟ್ಟಿ ಆಣೆ ಮಾಡಿ ಹೇಳುತ್ತೇನೆ, ಈ ಆಂಗ್ಲರು ಮೋಸದಿಂದ ನಿಮ್ಮಿಂದ ಕಿತ್ತುಕೊಂಡಿರುವ ಕಿತ್ತೂರನ್ನು ಗೆದ್ದು ನಿಮ್ಮ ಕಾಲುಗಳಿಗೆ ತಂದೊಪ್ಪಿಸದಿದ್ದರೆ ನಾನು ಎಂದಿಗೂ ಕೂಡ ನನ್ನ ಮುಖವನ್ನು ನಿಮಗೆ ತೋರಿಸುವುದಿಲ್ಲ ಎಂದು ಸಿಂಹಗರ್ಜನೆ ಮಾಡಿ ಭಾರತವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳಲು ಹೊರಟಿದ್ದ ಬ್ರಿಟಿಷರ ವಿರುದ್ಧ ಸಮರ ಸಾರಿದ್ದ ಕಿತ್ತೂರಿನ ಹುಲಿ ಸಂಗೊಳ್ಳಿ ರಾಯಣ್ಣ. ನಾವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣ ಎಂಬ ವೀರಕುವರನ ಸಾಹಸ ಗಾಥೆಯನ್ನೊಮ್ಮೆ ತಿಳಿಯೋಣ. ಸಂಗೊಳ್ಳಿ ರಾಯಣ್ಣ ಅವರ ಹೆಸರು ಕೇಳಿದರೆ ಸಾಕು, ಅವತ್ತಿಗೆ ಪರಂಗಿಗಳ ಎದೆ ನಡುಗುತ್ತಿತ್ತು. ಯಾವಾಗ, ಹೇಗೆ, ಎಲ್ಲಿಂದ ಬಂದು ದಾಳಿ ಮಾಡುತ್ತಾನೋ ಎಂಬ ಭಯ ಹಾಗೂ ರಾಯಣ್ಣ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದ್ದ ವೀರಯೋಧನಾಗಿದ್ದನು. ಕಿತ್ತೂರಿನ ರಾಣಿ ಚೆನ್ನಮ್ಮಳನ್ನು ಬಂಧಿಸಿದ್ದರೂ ಕೂಡ ರಾಯಣ್ಣನ ಬಂಧನವಾಗುವವರೆಗೂ ಕೂಡ ಬ್ರಿಟಿಷರಿಗೆ ನಿದ್ದೆ ಬರುತ್ತಿರಲಿಲ್ಲ. ಹಾಗಿತ್ತು ರಾಯಣ್ಣನ ದೇಶಾಭಿಮಾನದ ಕಿಚ್ಚು ಮತ್ತು ಅಬ್ಬರ. ಸ್ನೇಹಿತರೆ, ಸಂಗೊಳ್ಳಿ ರಾಯಣ್ಣ ಆಗಸ್ಟ್ 15, 1796ರಲ್ಲಿ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಭರಮಪ್ಪ ಮತ್ತು ಕೆಂಚವ್ವ ಎಂಬ ದಂಪತಿಗಳ ಉದರದಲ್ಲಿ ಎರಡನೆಯ ಮಗನಾಗಿ ಜನಿಸಿದ. ರಾಯಣ್ಣ ಗಂಡು ಮೆಟ್ಟಿದ ನಾಡಿನ ಕಲಿಗಳಲ್ಲಿ ಒಬ್ಬನಾಗ್ತಾನೆ ಎಂದು ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ರಾಯಣ್ಣ ತನ್ನ ತಂದೆ ಭರಮಪ್ಪನ ಶೌರ್ಯಗಳನ್ನು ನೋಡುತ್ತಲೇ ಬೆಳೆದಿದ್ದ. ಭರಮಪ್ಪ ಕಿತ್ತೂರಿನ ಜನರಿಗೆ ತೊಂದರೆಯನ್ನು ಕೊಡುತ್ತಿದ್ದ ಹೆಬ್ಬುಲಿಯನ್ನು ತನ್ನ ಕಿರುಗತ್ತಿಯಲ್ಲಿಯೇ ಮುಗಿಸಿದ್ದ ವೀರ. ಅವನ ಶೌರ್ಯ ಕಿತ್ತೂರಿನ ದೊರೆ ಮಲ್ಲಸರ್ಜನಿಗೆ ಇಷ್ಟವಾಗಿತ್ತು. ಹೀಗಾಗಿ ಸೈನ್ಯದಲ್ಲಿ ಭರಮಪ್ಪನಿಗೆ ಸೂಕ್ತವಾದ ಸ್ಥಾನ ದೊರೆಯಿತು. ರಾಯಣ್ಣ ಬಾಲ್ಯದಿಂದಲೇ ಧೈರ್ಯ, ಶೌರ್ಯ, ನಿಷ್ಠೆ ಮತ್ತು ದೇಶಾಭಿಮಾನದ ಗುಣಗಳಿಂದ ಪ್ರಸಿದ್ಧಿಯನ್ನು ಪಡೆದಿದ್ದನು. ರಾಯಣ್ಣ ಕಿತ್ತೂರು ಸಂಸ್ಥಾನದ ಪ್ರಮುಖ ಸೇನಾಪತಿಯಾಗಿ ಸೈನ್ಯವನ್ನು ಸೇರಿದ ನಂತರ ಚೆನ್ನಮ್ಮಳ ನೆಚ್ಚಿನ ಬಂಟನಾದನು. ಒಂದರ್ಥದಲ್ಲಿ ಚೆನ್ನಮ್ಮಳ ಹಿರಿಯ ಮಗನಂತಿದ್ದ ರಾಯಣ್ಣ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕಿತ್ತೂರಿಗಾಗಿ, ಚೆನ್ನಮ್ಮ ತಾಯಿಗಾಗಿ ಪ್ರಾಣವನ್ನು ಕೊಡಲು ರಾಯಣ್ಣ ಸಿದ್ಧನಾಗಿದ್ದನು. ಕಿತ್ತೂರಿನ ಕೆಲವೇ ಕೆಲವು ವಿದ್ರೋಹಿಗಳಿಂದ ಕಿತ್ತೂರಿನ ಸೈನ್ಯ ಬ್ರಿಟಿಷರ ವಿರುದ್ಧ ಸಾಮಾನ್ಯ ಶಕ 1824ರಲ್ಲಿ ಎರಡನೇ ಯುದ್ಧದಲ್ಲಿ ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ರಾಯಣ್ಣನಾದಿಯಾಗಿ ಎಲ್ಲರನ್ನೂ ಬ್ರಿಟಿಷರು ಬಂಧಿಸಿದರು. ರಾಣಿ ಚೆನ್ನಮ್ಮಳನ್ನು ಬೈಲಹೊಂಗಲದ ಕಾರಾಗೃಹದಲ್ಲಿಟ್ಟರು. ರಾಯಣ್ಣ ಮತ್ತು ಆತನ ಸಂಗಡಿಗರನ್ನು ಧಾರವಾಡದ ಜೈಲಿನಲ್ಲಿಟ್ಟರು.
ಕೆಲವೇ ತಿಂಗಳುಗಳ ನಂತರ ರಾಜವಂಶಸ್ಥರನ್ನು ಹೊರತುಪಡಿಸಿ ಉಳಿದವರನ್ನು ಬಿಡುಗಡೆ ಮಾಡಿದರು. ಆದರೆ ರಾಯಣ್ಣ ಸುಮ್ಮನೆ ಕೂರಲಿಲ್ಲ. ಗಾಯಗೊಂಡ ಹುಲಿಯು ಸಾಮಾನ್ಯ ಹುಲಿಗಳಿಗಿಂತ ಭಯಾನಕವಾಗಿ ದಾಳಿ ಮಾಡುವಂತೆ ರಾಯಣ್ಣ ಕೂಡ ಈಗ ಗಾಯಗೊಂಡ ಹುಲಿಯಾಗಿದ್ದ. ಕಿತ್ತೂರಿನ ಸೋಲು, ತಾಯಿ ಚೆನ್ನಮ್ಮಳ ಬಂಧನ, ತನ್ನವರನ್ನು ಸುಖಾಸುಮ್ಮನೆ ಕೊಂದು ಹಾಕಿದ್ದ ಬ್ರಿಟಿಷರ ಬಗ್ಗೆ ರಾಯಣ್ಣ ಉಗ್ರನಾಗಿದ್ದ, ಅವರ ಪಾಲಿನ ವ್ಯಾಘ್ರನಾಗಿದ್ದ. ರಾಯಣ್ಣನಲ್ಲಿ ದೇಶಭಕ್ತಿ, ರಾಷ್ಟ್ರಪ್ರೇಮ, ತನ್ನ ನೆಲದ ಬಗೆಗಿನ ಪ್ರೀತಿ, ಅದರ ಮೇಲೆ ಬಂದು ನಿಂತ ಬಿಳಿಯರ ಅಟ್ಟಹಾಸ, ಜನರಿಗೆ ಆಗ್ತಿದ್ದ ತೊಂದರೆ ಇವೆಲ್ಲವೂ ಕೂಡ ರಾಯಣ್ಣನನ್ನು ಒಂದು ಮಹಾನ್ ಕ್ರಾಂತಿಗೆ ಸಜ್ಜುಗೊಳಿಸಿದವು. ತನ್ನ ತಾಯಿ ನೆಲ ಕಿತ್ತೂರು ಮತ್ತೆ ದೇಸಾಯಿಗಳ ಸುಪರ್ದಿಗೆ ಬರುವವರೆಗೂ ತಾನು ವಿಶ್ರಮಿಸುವುದಿಲ್ಲ ಎಂದು ರಾಯಣ್ಣ ಶಪಥ ಮಾಡಿದ್ದ. ಆದರೆ ಆ ಪ್ರತಿಜ್ಞೆಯನ್ನು ಈಡೇರಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಶಿವಾಜಿ ಮಹಾರಾಜನ ನಂತರ ಅತ್ಯಂತ ಯಶಸ್ವಿಯಾಗಿ ಗೆರಿಲ್ಲಾ ಮಾದರಿಯ ಯುದ್ಧತಂತ್ರವನ್ನು ಪ್ರಯೋಗಿಸಿದ ಕೀರ್ತಿ ಸಂಗೊಳ್ಳಿ ರಾಯಣ್ಣನಿಗೆ ಸಲ್ಲುತ್ತದೆ. ರಾಯಣ್ಣನ ಯುದ್ಧದ ವೇಗ, ಅಚ್ಚರಿಯ ದಾಳಿಗಳು ಹಾಗೂ ಜನರ ಬೆಂಬಲವನ್ನು ಕಂಡು ಬೆದರಿದ ಬ್ರಿಟಿಷರು ಕಿತ್ತೂರಿನ ಹುಲಿಯೊಂದಿಗೆ ಬೇಟೆಯಾಡಲು ಆಗದೆ ಅದನ್ನು ಮೋಸದಿಂದ ಸೆರೆಹಿಡಿದರು. ಈಗ ರಾಯಣ್ಣ ಮತ್ತೆ ಜೈಲು ಪಾಲಾದನು. ಈ ವೇಳೆಗೆ ವಿಚಾರಣೆಯ ನಾಟಕವಾಡಿದ ಬ್ರಿಟಿಷರು ರಾಯಣ್ಣನನ್ನು ತಪ್ಪಿತಸ್ಥ ಎಂದು ಸಾಬೀತು ಮಾಡಿದರು. ರಾಯಣ್ಣನಿಗೆ ಗಲ್ಲು ಶಿಕ್ಷೆ ವಿಧಿಸಿದರು. ಬ್ರಿಟಿಷರು ಸಾಮಾನ್ಯ ಶಕ 1831 ಜನವರಿ 26ರಂದು ನಂದಗಡದ ಆಲದ ಮರಕ್ಕೆ ರಾಯಣ್ಣನನ್ನು ಸಾರ್ವಜನಿಕವಾಗಿ ನೇಣು ಹಾಕಿದರು. ರಾಯಣ್ಣ ದೇಶಕ್ಕಾಗಿ ನೇಣುಗಂಬ ಏರಿದಾಗ ತನ್ನ ದೇಶದ ಜನರಿಗೆ ಹೇಳಿದ ಸಂದೇಶವೇನೆಂದರೆ, ಇಂದು ಒಬ್ಬ ರಾಯಣ್ಣ ಸತ್ತರೇನಂತೆ, ಈ ದೇಶದ ಪ್ರತಿ ಮನೆ ಮನೆಗಳಲ್ಲಿಯೂ ಕೂಡ ರಾಯಣ್ಣಗಳು ಹುಟ್ಟಲಿ ಎಂದು ಹೇಳಿದ. ಯಾರೂ ಎದೆಗುಂದಬೇಡಿ, ದೇಶಕ್ಕಾಗಿ, ನಮ್ಮ ಮಾತೃಭೂಮಿಯ ರಕ್ಷಣೆಗಾಗಿ ನಾನು ಮತ್ತೆ ಹುಟ್ಟಿ ಬಂದು ಈ ಪುಣ್ಯ ಭೂಮಿಯಿಂದ ಬ್ರಿಟಿಷರನ್ನು ಹೊಡೆದೋಡಿಸುತ್ತೇನೆ ಎಂದು ಗರ್ಜಿಸಿದನು. ಹರ ಹರ ಮಹಾದೇವ ಎಂಬ ಘೋಷಣೆಯನ್ನು ಹೇಳಿ ನೇಣುಗಂಬಕ್ಕೆ ಕೊರಳು ನೀಡಿದ. ಹರ ಹರ ಮಹಾದೇವ ಎಂಬ ಘೋಷಣೆಯನ್ನು ಹೇಳಿ ನೇಣುಗಂಬಕ್ಕೆ ಕೊರಳು ನೀಡಿದ ಮಹಾನ್ ವ್ಯಕ್ತಿ ನಮ್ಮೆಲ್ಲರ ಪ್ರೀತಿಯ ರಾಯಣ್ಣ. ರಾಯಣ್ಣ ತಮ್ಮ ಜೀವವನ್ನು ತ್ಯಾಗ ಮಾಡುವುದರ ಮೂಲಕ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಶಾಶ್ವತ ಪ್ರೇರಣೆಯಾದರು. ನಮ್ಮ ಕರ್ನಾಟಕದ ಜನರು ರಾಯಣ್ಣನನ್ನು ಕರ್ನಾಟಕದ ಶೂರ ಸೇನಾನಿ ಎಂದು ಗೌರವಿಸುತ್ತಾರೆ. ರಾಯಣ್ಣ ಜೀವಿಸುತ್ತಾನೆ ಪ್ರತಿ ಕನ್ನಡಿಗರ ಮನದಲ್ಲಿ. ಸಂಗೊಳ್ಳಿ ರಾಯಣ್ಣನವರ ಜೀವನವನ್ನು ಆಧರಿಸಿದ ನಾಟಕಗಳು, ಸಿನಿಮಾಗಳು ಮತ್ತು ಜನಪದ ಕತೆಗಳು ಇಂದಿಗೂ ಕೂಡ ಜನಮನದಲ್ಲಿ ಜೀವಂತವಾಗಿವೆ. ರಾಯಣ್ಣ ಕೇವಲ ಕಿತ್ತೂರಿನ ಹುಲಿಯಲ್ಲ, ಅವನು ಇಡೀ ಭಾರತ ದೇಶದ ಹುಲಿ. ಅವನು ಕನ್ನಡಿಗರ ಹೆಮ್ಮೆ, ಅವನು ಭಾರತದ ಆಸ್ತಿ. ಈ ಮಣ್ಣಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ಅದಕ್ಕಾಗಿ ತನ್ನ ಜೀವವನ್ನು ತೆತ್ತ ಮಹಾನ್ ವೀರಯೋಧ. ರಾಯಣ್ಣನ ಬದುಕು ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಬೇಕು. ಹಾಗೆ ರಾಯಣ್ಣನಂತಹ ಮಹಾನ್ ವೀರರ ಹೆಸರು ರಾಜಕೀಯ ಕಾರಣಕ್ಕೆ ವಿವಾದದ ಕೇಂದ್ರವಾಗಬಾರದು.
ರಾಯಣ್ಣನಂಥ ಮಹಾನ್ ವೀರಯೋಧನ ಜೀವನದ ಆದರ್ಶಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಅವರ ಜಯಂತ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ. ರಾಯಣ್ಣನ ಜೀವನದ ಒಂದು ಅದ್ಭುತವಾದ ವಿಶೇಷವೇನೆಂದರೆ ಅವರ ಜನ್ಮದಿನವಾದ ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಮತ್ತೊಂದು ವಿಶೇಷವೇನೆಂದರೆ ಅವರು ದೇಶಕ್ಕಾಗಿ ನೇಣುಗಂಬವೇರಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ದಿನವಾದ ಜನವರಿ 26ರಂದು ನಮ್ಮ ದೇಶ ಗಣರಾಜ್ಯವಾಯಿತು. ಇದೆಷ್ಟು ಅದ್ಭುತ ಅಲ್ಲವೇ? ರಾಯಣ್ಣ ಹುಟ್ಟಿದರೆ ಸ್ವಾತಂತ್ರ್ಯ ದಿನಾಚರಣೆ, ರಾಯಣ್ಣ ಮಡಿದರೆ ಗಣರಾಜ್ಯೋತ್ಸವ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ದೇಶಪ್ರೇಮ, ಶೌರ್ಯ ಮತ್ತು ಬಲಿದಾನದ ಸಂಕೇತವಾದ ಸಂಗೊಳ್ಳಿ ರಾಯಣ್ಣನವರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಸಂಗೊಳ್ಳಿ ರಾಯಣ್ಣ, ಜೈ ಹಿಂದ್, ಜೈ ಭಾರತ್ ಮಾತೆ. Thanks for watching. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.